ಜೈ ಹಿಂದ್. ನಾನು Khalid Abrar, state media spokesperson, Janata Parivar ಕಡೆಯಿಂದ. ಇವತ್ತು ನಾವು ರೋಜಾ ಪೊಲೀಸ್ ಸ್ಟೇಷನ್ ನಲ್ಲಿ ನಮ್ಮ ಸಂಘಟನೆ ಕಡೆಯಿಂದ ಒಂದು FIR ಅರ್ಜಿಯನ್ನು ಕೊಟ್ಟಿದ್ದೀವಿ. ಇದು FIR ಅರ್ಜಿ ಯಾರ ಮೇಲೆ ಕೊಟ್ಟಿರೋದಂದ್ರೆ, ಇದು ಆರ್ ಪಬ್ಲಿಕ್ ಕನ್ನಡ ಇವರು ಮೊನ್ನೆ ಆಗಿರೋದು ಒಂದು ಇನ್ಸಿಡೆಂಟ್ ಗುಲ್ಬರ್ಗಾದಾಗ ಒಂದು ಪಾಕಿಸ್ತಾನ್ ನ್ಯಾಷನಲ್ ಫ್ಲಾಗ್ಸ್ ಬಜರಂಗ್ ದಲ್ ಅವರು ರೋಡ್ ಮೇಲೆ ಹಚ್ಚಿದ್ರು. ಆ ಫ್ಲಾಗ್ಸ್ ಅನ್ನು ಯಾರೋ ಇಬ್ರು ಲೇಡೀಸರು ಬಂದ್ ಕೆಸಿ ಅದು ತೆಗ್ದಿದ್ದು. ಅದಾದ್ಮೇಲೆ ಈ ಆರ್ ಕನ್ನಡ ಚಾನೆಲ್ ದವರು ಆ ಫ್ಲಾಗ್ಸ್ ಅನ್ನು ಮಿಸ್ಯೂಸ್ ಮಾಡಿ, ಆಡಿಯೋ ಮ್ಯೂಟ್ ಮಾಡಿ ಮತ್ತು ಒಂದು ಫಾಲ್ಸ್ ಇನ್ಫಾರ್ಮೇಶನ್ ಇಡೀ ಇಂಡಿಯಾದಾಗ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಏನಂತೆ, ಗುಲ್ಬರ್ಗಾದಾಗ ಇವರು ಪಾಕಿಸ್ತಾನಿ ಲವರ್ಸ್, ಮುಸ್ಲಿಂ ಅಂದ್ರೆ ಪಾಕಿಸ್ತಾನಿ ಲವರ್ಸ್ ಅರ. ಇವರಿಗೆ ಪಾಕಿಸ್ತಾನ್ ಫ್ಲಾಗ್ ರೋಡ್ ಮೇಲೆ ಹಚ್ಚಿದ ಮೇಲೆ ಇವರಿಗೆ ಏನೋ ತ್ರಾಸ ಆಯ್ತು, ಅದಕ್ಕೋಸ್ಕರ ಇವರು ಸಮರ್ಥನೆ ಮಾಡ್ತಾ ಇದ್ದಾರೆ. ಯಾರೋ ಇವರು ಮುಸ್ಲಿಂ ಲೀಡರ್ಸ್ ಅವರು ಕೂಡ ಹೇಳಿದ್ದು, ಗುಲ್ಬರ್ಗ ಅಂದ್ರೆ ಮಿನಿ ಪಾಕಿಸ್ತಾನ ಅಂತ ಅಂತ ಕೆಲವು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅದು ಟೋಟಲಿ ಫಾಲ್ಸ್, ಅದು ಟೋಟಲಿ ನಾನ್ ಕಮ್ಯುನಲ್. ಇದು ಎಲ್ಲ ಆಗ್ತಾ ಇರೋದು ಕಮ್ಯುನಲ್ ಟೆನ್ಷನ್ ಕ್ರಿಯೇಟ್ ಮಾಡ್ಬೇಕಂತ. ಆಂದೋಲ ಸ್ವಾಮಿ ಇವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಯಾವಾಗ್ಲೂ ಏನಾದ್ರೂ ಪರಿಸ್ಥಿತಿ ಹಿಂದೂ ಮುಸ್ಲಿಂ ಆದಂದ್ರೆ ಅವರು ಫಸ್ಟ್ ಬಂದ್ಕೇಸಿ ಮೀಡಿಯಾದಾಗ ಅವರು ಬೈಟ್ ಕೊಡ್ತೇ ಕೊಡ್ತಾರೆ. ಅವ್ರ ಬೈಟ್ ಏನು ಇರಲ್ಲ, ಅವ್ರ ಬೈಟ್ ಏನಿರುತ್ತೆ, ಬರೇ ಕಮ್ಯುನಲ್ ಟೆನ್ಷನ್ ಮಾಡ್ಬೇಕು, ಹಿಂದೂ ಮುಸ್ಲಿಂ ಜಗಳ ಆಗ್ಬೇಕು ಅಂತ ಅವ್ರದ್ದು ಇಚ್ಛೆ ಇರುತ್ತೆ. ಯಾವಾಗ್ಲೂ ನೋಡ್ರಿ ನೀವು, ಅವ್ರದ್ದು ಇಚ್ಛೆ ಅದೇ ಇರುತ್ತೆ. ಇದರ ಮೇಲೆ ಆಕ್ಷನ್ ಆಗ್ಬೇಕು, ಈ ಮೀಡಿಯಾದವ್ರ ಮೇಲೆ ಆಕ್ಷನ್ ಆಗ್ಬೇಕು ಅಂತ ನಾವು ನಮ್ಮ Janata Parivar ಕಡೆಯಿಂದ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ಹಾಗೂ ನಮ್ ಕಮಿಷನರ್ ಸಾಹೇಬ್ ಅವರಿಗೆ ಒಂದು ರಿಕ್ವೆಸ್ಟ್ ಇದೆ, ಇಂತಹ ಇನ್ಫಿಲ್ಟ್ರೆನ್ಸ್ ಯಾರೋ ಕಮ್ಯುನಲ್ ಹಾರ್ಮೋನಿ ಡಿಸ್ಟರ್ಬ್ ಮಾಡ್ತಾರೆ ಗುಲ್ಬರ್ಗಾದಾಗ, ಅವ್ರ ಮೇಲೆ ಸ್ಟ್ರಿಕ್ಟೆಸ್ಟ್ ಆಕ್ಷನ್ ಆಗ್ಬೇಕು, ಅವ್ರ ಮೇಲೆ FIR ಆಗ್ಬೇಕು ಹಾಗೂ ಅವರಿಗೆ ಅರೆಸ್ಟ್ ಮಾಡ್ಬೇಕಂತ ನಮ್ದು ವಿನಂತಿ ಇದೆ ಸರ್.
कश्मीर पहलगाम में जो दरिंदगी चली, वहां पर जो जिस तरीके से इनोसेंट्स को मारा गया, जनता परिवार उसको कंडम करती है। डे वन से हम लोग इस पे कंडम कर रहे हैं। इसी पे नहीं, जहां कहीं भी जो भी इनोसेंट को मारा जाता, इनोसेंट को मारने वाला आतंकवादी ही होता है, चाहे वो किसी भी मजहब का हो, तो हम बराबर उसको कंडम करते हैं। और एक पहलगाम में मैं हिंदुस्तान के तमाम मुसलमानों को ये तमाम देशवासियों को कहना चाह रहा हूँ, जब पहलगाम पे जब अटैक हो गया तो वहां पर आने जाने के रूट सिर्फ इधर आप एनिमल जानवर पे, घोड़े पे जा सकते हैं या फिर पैदल जा सकते हैं। आप अगर देखेंगे तो जब अटैक होने के बाद वहां के तमाम मुसलमान उनको अपने कंधों पे बिठाकर, अपने घोड़ों पे बिठाकर वो लोग उनको नीचे लेकर आए। They have protected the non Muslims. वो लोग प्रोटेक्ट किए, वो लोग हॉस्पिटल लेके गए, वो लोग खाना खिलाए, वो लोग टूरिस्ट को एयरपोर्ट तक, ट्रैवल डेस्टिनेशन तक पहुंचे। ये सब लोग वहां के मुसलमान करे। फिर भी आज ऐसा वक्त आया कि हम लोगों को कोई आतंकवादी अगर किसी पे हमला करता है तो इंडिया के, हिंदुस्तान के 22 करोड़ मुसलमानों को सफाई देना पड़ता है हमारी हिंदुस्तानी होने के, नागरिक होने के नाते।